ಇಲ್ಲಿ ತಂದೆ ತಾಯಿಗೆ ಅನುಮಾನ ಬರಲಿಲ್ಲ ಅನ್ನುವಂಥದ್ದೇ ದುರಂತ. ಮಕ್ಕಳನ್ನ ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಚೆಕ್ ಮಾಡಿ ಪ್ರತಿದಿನನೂ ಕೂಡ. ಅದಕ್ಕಿನ್ನ ದೊಡ್ಡ ಕೆಲಸ ಇನ್ನೊಂದಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಇನ್ನು ಮಕ್ಕಳ ಬ್ಯಾಗ್ನಲ್ಲಿ ಕಾಂಡೋಮ್, ಗರ್ಭ ನಿರೋಧಕ ಮಾತ್ರೆ, ಡ್ರಗ್ಸ್ ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೂಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಅವನೇನನ್ನ ಹೇಳಿದ್ದಾರೆ ನೋಡೋಣ.
ಆತಂಕಕಾರಿಯಾದಂತಹ ಒಂದು ವಿಷಯ ನಿನ್ನೆ ಮಾಧ್ಯಮಗಳಲ್ಲಿ ಬೆಳಕಿಗೆ ಬಂದಿದೆ. ಕೆಲವು ಶಾಲೆಯಲ್ಲಿ ಮಕ್ಕಳುಗಳು ಶಾಲೆಗೆ ಹೋಗುವಾಗ ತಮ್ಮ ಬ್ಯಾಗ್ಗಳಲ್ಲಿ ಕಾಂಡೋಮ್ಗಳು ಮತ್ತು ಗರ್ಭನಿರೋಧಕ ಮಾತ್ರೆಗಳು, ಅದ್ರ ಜೊತೆಗೆ ಡ್ರಗ್ಸ್ಗಳು ಕೂಡ ಸಿಕ್ಕಿದವೆ ಅನ್ನೋ ಮಾಹಿತಿ. ಇದು ನಿಜಕ್ಕೂ ಎಲ್ಲರಿಗೂ ಕೂಡ ಆತಂಕ ಮತ್ತು ದಿಗ್ಭ್ರಮೆ ಆಗುವಂತಹ ವಿಷಯ. ಸೊ ಇದು ಶಿಕ್ಷಣ ಸಂಸ್ಥೆಗಳಿಗೆ ಕೆಲವು ಸಾರಿ ಗಮನಕ್ಕೆ ಬಂದಿದ್ರೂ ಕೂಡ, ಅವರು ಪೋಷಕರಿಗೆ ಮನವಿ ಮಾಡಿದ್ರೂ ಕೂಡ ಪೋಷಕರು ಕೂಡ ಹೆಲ್ಪ್ಲೆಸ್ ಕಂಡೀಷನ್ನಿಗೆ ಆಗಿದ್ದಾರೆ. ಕಾರಣ ಏನು ಅಂತಂದರೆ, ವಿದ್ಯಾರ್ಥಿಗಳು ಮೊದಲನೇದಾಗಿ ವಿದ್ಯಾರ್ಥಿಗಳು ಟ್ಯೂಷನ್ಗಳಿಗೆ ಹೋಗ್ತಾರೆ. ಸೊ ಟ್ಯೂಷನ್ಗಳಲ್ಲಿ
ಈ ಸ್ಮಾರ್ಟ್ಫೋನ್ ಯುಗದಲ್ಲೂ ಇವರು ಫೋಟೋ ಸ್ಟುಡಿಯೋ ಮಾಡಿ ವರ್ಷಕ್ಕೆ 30 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಅಲ್ಲಿ ಯಾವುದೇ ನಿಯಮಗಳಿರೋದಿಲ್ಲ. ಅವ್ರ ಬ್ಯಾಗ್ಗಳಲ್ಲಿ ಕೆಲವು ಇಂಥ ವಸ್ತುಗಳನ್ನು ಇಟ್ಕೊಂಡು ಮತ್ತು ಅನೈತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥ ಸಾಧ್ಯತೆಗಳಿರ್ತವೆ. ಅದ್ರ ಜೊತೆಗೆ ಮನೆಯಲ್ಲಿ ಪೋಷಕರು ಇಬ್ಬರೂ ಕೆಲಸಕ್ಕೆ ಹೋಗೋದ್ರಿಂದ, ಮಗು ಒಂದೇ ಐಸೋಲೇಟ್ ಆಗಿರೋದ್ರಿಂದ, ಸೊ ಮೊಬೈಲ್ಗಳಲ್ಲಿ ಚಾಟಿಂಗ್ ಮಾಡ್ತಾ ಸೊ ಈ ರೀತಿಯ ಒಂದು ಹವ್ಯಾಸಗಳಿಗೆ ಮಕ್ಕಳು ಬೀಳ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಪೋಷಕರು ಮತ್ತು ಶಾಲಾಡಳಿತ ಮಂಡಳಿ ಮತ್ತು ಟ್ಯೂಷನ್ ಟೀಚರ್ಸು ಕೂಡ, ಟ್ಯೂಷನ್ ವಿಚಾರದಲ್ಲಿ ಸರ್ಕಾರಕ್ಕೆ ನಾವು ಮನವಿನೂ ಮಾಡಿದೆ ಒಂದು ಕ್ಲೋಸ್ ಮಾಡಿ ಅಂತ. ಇವತ್ತು ಆ ವಿಚಾರದಲ್ಲಿ ಸರ್ಕಾರ ಯಾವುದೇ ಕ್ರಮವನ್ನು ಜರುಗಿಸದೇ ಇರೋದು ಮತ್ತು ಇಂತಹ ದುಶ್ಚಟಗಳು ಅವ್ಯಾಹತವಾಗಿ ನಡೀತಾ ಇರೋದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸದೇ ಇರೋದು ಇಂಥವು ಹೆಚ್ಚಾಗೋದಕ್ಕೆ ಕಾರಣ ಆಗಿದ್ದಾವೆ. ಸೊ ಡ್ರಗ್ಸು ಮತ್ತು ಇಂಥವು ಕೆಲವು ನಿರ್ಬಂಧಗಳನ್ನು ಏರಬೇಕಾಗತ್ತೆ, ಯಾರು ಯಾವ ವಯಸ್ಸಿನ ಮಕ್ಕಳುಗಳು ತಗೋಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಮಕ್ಕಳುಗಳಿಗೆ ಕೌನ್ಸಿಲಿಂಗ್ ಮಾಡುವಂತಹ ವ್ಯವಸ್ಥೆ ಶಾಲೆಗಳಲ್ಲೂ ಕೂಡ ಆಗಬೇಕು. ಮತ್ತು ಪೋಷಕರು ಕೂಡ ತಮ್ಮ ಮಕ್ಕಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದು ಅವ್ರ ಕಷ್ಟ ಸುಖಗಳ ಬಗ್ಗೆ ಚರ್ಚೆಯಲ್ಲಿ ಮಕ್ಕಳ ಜೊತೆಗಿದ್ದರೆ ಇಂಥವನ್ನ ತಡೆಗಟ್ಟಬಹುದು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಒಬ್ಬರು ಪೋಷಕರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ, ಲಕ್ಷ್ಮೀನಾರಾಯಣ್ ಅವರು. ನಮಸ್ಕಾರ ಲಕ್ಷ್ಮೀನಾರಾಯಣ್ ಅವರೇ. ನಿಜಕ್ಕೂ ಇಂಥ ಪರಿಸ್ಥಿತಿಯಲ್ಲಿ ಈ ವಿಚಾರಗಳನ್ನ ಕೇಳೋದೇ ದುರಂತ ಅಂತ ಅನ್ಸುತ್ತೆ.
ನಮಸ್ಕಾರ
ಮಕ್ಕಳು ಈ ರೀತಿಯಾಗಿ ದುಶ್ಚಟಗಳ ದಾಸರಾಗ್ತಾರೆ ಅನ್ನುವಂಥದ್ದನ್ನ ಕೇಳ್ತಾ ಇದ್ರೆ ಮಕ್ಕಳು ಯಾವ ರೀತಿಯಾಗಿ ದಾರಿ ತಪ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ನಿಜ ಸರ್.
ಇದಕ್ಕೆ ಮೈನ್ ಆಗಿ ಮಕ್ಕಳ ತಪ್ಪಿನ ಜೊತೆಗೆ ಪೋಷಕರ ತಪ್ಪು ಕೂಡ ಎದ್ದೆದ್ದು ಕಾಣಿಸ್ತಾ ಇರುವಂಥದ್ದು. ನಮ್ಮ ಮಕ್ಕಳ ಬಗ್ಗೆ ನಾವು ಗಮನ ಹರಿಸ್ತಾ ಹೋದ್ರೆ ಏನೇನೆಲ್ಲ ದುರಂತ ಆಗುತ್ತೆ ಅನ್ನೋದಕ್ಕೆ.
ಹೌದು ಹೌದು ಸರ್, ಹೌದು ಹೌದು ಸರ್. ಏನಾಗ್ತಿದೆ ಅಂದ್ರೆ ಇವಾಗ ಸರ್, ಈ ಹಿಂದೆ ಯಾವ್ದು ಈ ತರ ಘಟನೆಗಳು ನಡೀತಾ ಇರಲಿಲ್ಲ. ಯಾಕೆ ಅಂದ್ರೆ ಒಂದ್ ಸುಸಂಸ್ಕೃತದ ಕಾಲೇಜುಗಳನ್ನ ನಡೆಸ್ತಾ ಇದ್ರು, ಸ್ಕೂಲ್ಗಳನ್ನ ನಡೆಸ್ತಾ ಇದ್ರು. ಈಗ ಏನಾಗಿದೆ, ನೀವು ಏನಾಗಿದೆ ಇವಾಗ ಅಂದ್ರೆ ಬರೀ ರಾಜಕಾರಣಿಗಳೇ ಸ್ಕೂಲ್ಗಳು. ಇವಾಗ ಎಲ್ಲೇ ನೋಡಿ, ಯಾವುದೇ ಒಂದು ವಿದ್ಯಾಸಂಸ್ಥೆ ತಗೊಳ್ಳಿ, ಅದು ರಾಜಕಾರಣಿಗಳದ್ದು ಸ್ಕೂಲ್ಗಳಾಗಿರ್ತದೆ. ಸೊ ಅಲ್ಲಿ ಏನಾಗ್ತಾರೆ ಜನಗಳೆಲ್ಲ, ಏನಾಗ್ತಿದೆ, ಪೋಷಕರು ಸ್ವಲ್ಪ ಹೈಫೈ ಕಡೆ ವಾಲ್ತಾ ಇದ್ದಾರೆ ಜನಗಳು, ಪೋಷಕರು.
ಇರೋದ್ರಿಂದ ಹಾಗೂ ಈ ರಾಜಕಾರಣಿಗಳು ಸ್ಕೂಲ್ಗಳು ನಡೆಸ್ತಾ ಇರೋದ್ರಿಂದ ಅಲ್ಲಿ ಅನಾಹುತಗಳು ಜಾಸ್ತಿ ಆಗ್ತವೆ. ಅಲ್ಲಿ ಏನೇ ಆಗಿ ನೀವು ನೋಡಿ, ಈ ತರ ಈ ಗರ್ಭ ನಿರೋಧಕ ಆಗ್ಲಿ, ಈ ಮಾತ್ರೆಗಳು ಮತ್ತೆ ಈ ಡ್ರಗ್ಸ್ಗಳು ಈ ತರ ತಗೊಂಡೋದಾಗ ಅಲ್ಲಿ ಏನಾರ ನಿಮ್ಗೆ ಕಂಪ್ಲೇಂಟ್ ಆಗಿ ಏನಾರ, ಸೊ ಅವ್ರನ್ನ ಯಾರನ್ನೂ ಪ್ರಶ್ನೆ ಮಾಡಕ್ ಆಗಲ್ಲ ಅವ್ರನ್ನ, ಯಾರನ್ನ ಮ್ಯಾನೇಜ್ಮೆಂಟ್ ನ. ಸೊ ಯಾವ್ದೋ ಒಂದು ಮೂಲೆಯಿಂದ ಅವ್ರು ಯಾವ್ದೇ ಒಂದು ಆಪಾದನೆಗಳು ಬಂದ್ರು ಆ school ಮೇಲೆ ಯಾರು ಕೂಡ ಒಂದು ಕ್ರಮ ಜರುಗಿಸುವಂತ ಕೆಲಸಗಳು ನಡೀತಾ ಇಲ್ಲ. ಪ್ರತಿಯೊಂದು ಪೊಲೀಸ್ ಇಲಾಖೆಗಳಾಗ್ಲಿ ಮತ್ತೆ ಶಿಕ್ಷಣ ಸಂಸ್ಥೆ ಇದು ಇಲಾಖೆಗಳಾಗ್ಲಿ ಅಂತ ಸ್ಕೂಲ್ಗಳ ಮೇಲೆ ಯಾರ ರಾಜಕಾರಣಿಗಳು school ಅಂಡರ್ ಅಲ್ಲಿ ಇರುತ್ತೆ, ಅಲ್ಲಿ ಏನೇ ತಪ್ಪಾದ್ರೂ ಅಲ್ಲಿ ಯಾವುದೇ ರೀತಿ ಕ್ರಮಗಳನ್ನು ಜರುಗಿಸ್ತಾ ಇಲ್ಲ ಸರ್. ಇದರಿಂದನೇ ಈ ಎಲ್ಲಾ ಪ್ರತಿಯೊಂದು ಆಗ್ತಾ ಇರೋದು.
ಅಲ್ಲ ಹೌದು, ಇಲ್ಲಿ ಅಲ್ಲ ಈ ಶಾಲೆಯವ್ರದ್ದು ತಪ್ಪಿರ್ಬೋದು, ಅವರೇ ನೋಡ್ಬೇಕು ಅನ್ನೋದ್ಕಿನ್ನ ಇಲ್ಲಿ ಪೋಷಕರ ಪಾತ್ರ ದೊಡ್ಡದಿರುತ್ತೆ.
ನೀವೆಲ್ಲೇ ನೀವು ತಗೊಳ್ಳಿ. ಹಾ ಸರ್,
ದೊಡ್ಡ ದೊಡ್ಡ ಶಾಲೆಗಳಿಗೆ ಕಳಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಎಷ್ಟೋ ಜನ. ದೊಡ್ಡ ಶಾಲೆಗೆ ಸೇರ್ಸ್ಬಿಟ್ಟಿದೀವಿ, ಅವರೇ ಎಲ್ಲ ನೋಡ್ಕೊಂಡ್ಬಿಡ್ತಾರೆ ಅನ್ನುವಂಥ ಮನಸ್ಥಿತಿ ಇರುವಂತ ಪೋಷಕರು ಕೂಡ ಸಾಕಷ್ಟು ಜನ ಇದ್ದಾರೆ.
ನಿಜ ನಿಜ, ಅದು ಅದು
ತಮ್ಮ ಮಕ್ಳು ಹೋಗ್ ಬಂದಂತ ಸಂದರ್ಭದಲ್ಲಿ ಬ್ಯಾಗಲ್ಲಿ ಏನಿದೆ ಏನು ಎತ್ತ ಅಂತ ವಿಚಾರಿಸ್ಬೇಕು, ನೋಡ್ಬೇಕು, ಏನ್ ಮಾಡ್ತಾ ಇದ್ದಾರೆ, ಶಾಲೆಗೆ ಹೋಗಿ ವಿಚಾರಿಸ್ಬೇಕು.
ನಿಜ,
ಆದ್ರೆ ಇಲ್ಲ, ಪ್ರತಿಷ್ಠಿತ ಶಾಲೆ ಕಳಿಸ್ಬಿಟ್ವಿ, ಅದೇ ದೊಡ್ಡಸ್ತಿಗೆ ಅನ್ಕೊಂಡು ಸುಮ್ಮನಾಗ್ಬಿಡ್ತಾರೆ.
ಹೌದು ನಿಜ. ಅದು ಒಂದು ತಪ್ಪು ಸರ್, ಅದು ತಪ್ಪಿದೆ. ಬಟ್ ಆದ್ರೂ ಏನಾಗುತ್ತೆ ಅಂದ್ರೆ ಶಾಲೆಗಳಲ್ಲೂ ಸಹ ಈ ಪೋಷಕರ ಜೊತೆಗೆ ಶಾಲೆಗಳಲ್ಲೂ ಸ್ವಲ್ಪ ನಿಗಾ ವಹಿಸ್ಬೇಕು. ಬಟ್ ಇನ್ನ ಒಂದ್ ಏನಾಗುತ್ತೆ ಅಂದ್ರೆ ಶಾಲೆಗಳಲ್ಲಿ ಯಾವುದೇ ರೀತಿ ಒಂದು ಕಂಪ್ಲೇಂಟ್ ಬಂದಾಗ ಪೋಷಕರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿ ಅದನ್ನ ತಗೊಂಡು ಅದನ್ನ ಅವರು ಕೂಡ ತಮ್ಮ ಮಕ್ಕಳ ಮೇಲೆ ಒಂದು ನಿಗಾ ಇಡುವಂತ ಕೆಲಸಗಳು ಮಾಡ್ಬೇಕಾಗತ್ತೆ. ಅದೇ ರೀತಿ ಏನಾಗ್ತಿದೆ, ಈ ಶಾಲೆಲೂ ಕೂಡ ಯಾವ್ಯಾವ ಹೈಫೈ ಶಾಲೆಗಳಿದೆ, ಅವರು ಬರೀ ಎಜುಕೇಟೆಡ್ ಪೀಪಲ್ಸ್ ಗಳನ್ನೇ ಸೇರ್ಸ್ಕೊಳ್ಳೋ ತರ ನೋಡ್ತಾರೆ. ಎಲ್ಲಿ IT BT ಸೆಂಟರ್ಗಳು ಮಕ್ಕಳುಗಳು ಮತ್ತೆ ಹೈ ಪ್ರೊಫೆಷನಲ್ ಇರುವಂತ ಮಕ್ಕಳುಗಳನ್ನೇ ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಸೊ ಅಲ್ಲಿ ಏನಾಗುತ್ತೆ, ಯಾವುದೇ ರೀತಿ ಅದು ಈ ರೀತಿ ಅನಾಹುತಗಳು ಜಾಸ್ತಿ ಸರ್. ಏನೇ ಆದ್ರೂ ಈ ಮಕ್ಕಳುಗಳು ಈ ಒಂದ್ ನಾನು ಹೇಳೋದೇನು ಅಂದ್ರೆ, ಅವರು ಬರೀ ಅವ್ರ ತಂದೆ ತಾಯಿ ತುಂಬಾ ಚೆನ್ನಾಗಿ ಓದಿರ್ಬೇಕು, ಮತ್ತೆ ಅವ್ರ ತಂದೆ ತಾಯಿದು ಒಳ್ಳೆ ಇದ್ರಲ್ಲಿ ಇರ್ಬೇಕು, ಈ ರೀತಿ ನೋಡ್ಬಿಟ್ಟು ಜಾಯಿನ್ ಮಾಡ್ಕೊಳ್ಳೋಂತ ಪ್ರಕೃತಿ ನಡೀತಾ ಇದೆ ಇವಾಗ. ಸೊ ಅಲ್ಲಿ ಏನಾಗತ್ತೆ ಅಂದ್ರೆ, ಅಲ್ಲಿ ಅವ್ರ ತಂದೆ ತಾಯಿಗಳು ಏನಾಗುತ್ತೆ ಅಂದ್ರೆ ಅವ್ರು ನೋಡ್ಕೊಳ್ಳಲ್ಲ ಸರಿಯಾಗಿ. ಅವ್ರು ಎಲ್ಲ ಅವರು ಯಾರು ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಒಂದ್ ಇದ್ ಮಾಡ್ತಾರಲ್ವಾ, ಸೊ ಅವ್ರೇನಾಗುತ್ತೆ ಮಕ್ಕಳ ಮೇಲೆ ಸ್ವಲ್ಪ ನಿಗಾ ಇಡಲ್ಲ ಅವರು.
ಓಕೆ. ಹ್ಮ್ ಹ್ಮ್ ಹ್ಮ್
school ಎಲ್ಲ school ಮೇಲೆ ಬಿಟ್ಬಿಡ್ತಾರೆ ಅವರು. ಸೊ ಇದು ಈ ಒಂದು ಕೂಡ ಸ್ವಲ್ಪ ನಿಲ್ಬೇಕು ಮಕ್ಕಳುಗಳಿಗೆ, ಮತ್ತೆ ಆ ಶಾಲೆಗಳಲ್ಲೂ ಅಷ್ಟೇ.
ಅಲ್ಲ, ಅಟ್ಲೀಸ್ಟ್ ಈ ಸುದ್ದಿ ಎಲ್ಲ ಬಿತ್ತರ ಆದ್ಮೇಲೆ ಅಟ್ಲೀಸ್ಟ್ ಈ ಸುದ್ದಿಯನ್ನ ನೋಡ್ತಾ ಇದ್ದಂತ ಪೋಷಕರಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅನ್ನುವಂಥದ್ದಷ್ಟೇ ನಮ್ಮ ಕಾಳಜಿ. Thank you Lakshminarayan ಅವರೇ, News18 ಜೊತೆ ಮಾತನಾಡಿದ್ದಕ್ಕೆ.